ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಅಂದರೆ, ಇಲ್ಲಿ ಸಾವಿರ ಸುಳ್ಳು ಅಂತಲೇ ಏನಕ್ಕೆ ಬರುತ್ತೆ ಅಂತ ನಾನು ಯೋಚನೆ ಮಾಡುವಾಗ, ಒಂದು ಸುಳ್ಳು ಹೇಳಿ ತಪ್ಪಿಸ್ಕೊಳ್ಳೋಕ್ಕಾಗಲ್ವಂತೆ. ಅದು ಯಾವುದೇ ವಿಷಯದಲ್ಲಾಗಲಿ, ನೀವು ಮದುವೆ ಆಗಿರ್ಬೋದು, ಇಲ್ಲ ಸಣ್ಣ ಪುಟ್ಟ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗಲ್ಲಿ ಏನೋ ಒಂದು ಸುಳ್ಳು ಹೇಳಿರ್ತೀರ, ಎನಿಥಿಂಗ್ ಇನ್ಫ್ಯಾಕ್ಟ್ ಒಂದು ಸುಳ್ಳು ಕಂಪ್ಲೀಟ್ ಮಾಡಲ್ವಂತೆ. ಸುಳ್ಳು ಮೇಲೆ ಸುಳ್ಳು, ಸುಳ್ಳಿನ ಮೇಲೆ ಸುಳ್ಳು, ಅದು ಮೂಟೆ ಮೂಟೆ ಆಗ್ತಾ ಇರುತ್ತೆ ಸುಳ್ಳು. ಸೊ ಸಾವಿರ ಸುಳ್ಳು ಅಂತ ಅಂದರೆ ಅನ್ಲಿಮಿಟೆಡ್ಡು. ಸೊ ಹಾಗಾಗಿ ಏನು ಮಾಡಬೇಕು, ಸುಳ್ಳು ಹೇಳಿಕೊಂಡು ನೀವು ಆ ಕ್ಷಣನ ಕೂಲ್ ಮಾಡೋದಕ್ಕೋಸ್ಕರ ನೀವು ಒಂದು ಸುಳ್ಳು ಹೇಳಿ ತಪ್ಪಿಸ್ಕೊಳ್ಬೋದು. ಬಟ್ ಅದು ಗೊತ್ತಾದಾಗ ಅಥವಾ ಅದ್ರ ಬಗ್ಗೆ ಇನ್ನೊಂದೇನೋ ಒಂದು ವಿಷಯ ಬಂದಾಗ ಅದ್ರ ಜೊತೇಲಿ ಇನ್ನೊಂದು ಸುಳ್ಳು ಹೇಳಬೇಕು, ಮತ್ತು ಆ ಸುಳ್ಳನ್ನ ಮುಚ್ಚಾಕೋದಕ್ಕೆ ಮತ್ತೊಂದು ಸುಳ್ಳು. ಈ ಥರ ನೀವು ಸುಳ್ಳಿನ ಮೇಲೆ ಸುಳ್ಳು ಹೇಳೋದ್ರ ಬದಲು ಒಂದು ಸತ್ಯ ಹೇಳಿ. ಅದು ಅವ್ರಿಗೆ ಇಷ್ಟ ಆಗ್ಬೋದು, ಇಷ್ಟ ಆಗದೇ ಇರ್ಬೋದು. ಅದು ಏನಾದರೂ ಮಾಡಿರುವ ಸಿಚುಯೇಷನ್ ಯಾವ ಥರನಾದರೂ ಟರ್ನ್ ಆಗ್ಬೋದು ನೀವು ನಿಜ ಹೇಳಿದಾಗ. ಬಟ್ ಅದು ನಿಮ್ಮನ್ನು ಪ್ರಶಾಂತವಾಗಿ ನೆಮ್ಮದಿಯಾಗಿಡುತ್ತೆ. ಯಾಕಂದರೆ ಇನ್ನೂ ಒಂದು ಸುಳ್ಳನ್ನ ಹೆಣೆಯೋ ಅಂತ ತಲೆ ಓಡಿಸೋದ್ರ ಬದಲು ಸತ್ಯ ಹೇಳಿ ನೆಮ್ಮದಿಗಿದ್ಬಿಡ್ಬೋದು.